ನಮಸ್ಕಾರ, ನನ್ನ ಹೆಸರು ರವೀಂದ್ರ. ನಾನೊಬ್ಬ ಸಾಫ್ಟ್ವೇರ್ ಇಂಜಿನಿಯರು. ಇವತ್ತು ಜಾತಕ ವಿಶ್ಲೇಷಣೆಯನ್ನ ಮತ್ತು ಜಾತಕರ ದಾಹಗಳು ಅನ್ನೋ ವಿಚಾರವಾಗಿ ನಿಮ್ಮೊಟ್ಟಿಗೆ ಕೆಲವು ವಿಚಾರಗಳನ್ನ ಹಂಚಿಕೊಳ್ಳಕ್ಕೆ ಹೊರಟಿದ್ದೀನಿ. ಕೆಲವು ತಿಂಗಳುಗಳಿಂದ ನಾನು ಶಿವಂ ಗುರುಕುಲದಲ್ಲಿ ಈ ಒಂದು ನಾಡಿ ಜ್ಯೋತಿಷ್ಯವನ್ನ ಕಲಿತಾ ಇದ್ದೀನಿ. ಅದರ ಭಾಗವಾಗಿ ನಿಮ್ಮೊಟ್ಟಿಗೆ ಈ ಕೆಲವು ವಿಚಾರ ವಿನಿಮಯವನ್ನು ಮಾಡಿಕೊಳ್ತೀನಿ. ದಾಹ ಏನಿದು? ದಾಹ ನಮಗೆಲ್ಲ ಸಾಮಾನ್ಯವಾಗಿ ಒಂದು ದಾಹ ಗೊತ್ತಿರುತ್ತೆ, ಅದು ಬಾಯಾರಿಕೆಯ ದಾಹ. ಈ ಬಾಯಾರಿಕೆಯ ದಾಹ ಬಂದಾಗ ನಮಗದನ್ನ ತಡೀಲಿಕ್ಕಾಗದಂಥ ಒಂದು ಪರಿಸ್ಥಿತಿಯಲ್ಲಿ ಇರ್ತೀವಿ ನಾವು. ನೀರು ಕುಡಿದ್ರೆ ಸಾಕು ಅನ್ನೋ ರೀತಿ ಇರ್ತೀವಿ. ಇದೇ ರೀತಿ ಬೇರೆ ಬೇರೆ ರೀತಿಯ ದಾಹಗಳು ಇರುತ್ತೆ. ಹಾಗಾದ್ರೆ ನಾವೀ ದಾಹವನ್ನ ವಿರೋಧ ಮಾಡಿದ್ರೆ ಏನಾದ್ರೂ ಉಪಯೋಗ ಆಗತ್ತಾ? ನೋಡಿ, ದಾಹವನ್ನ ವಿರೋಧಿಸೋದ್ರಿಂದ ಯಾವುದೇ ರೀತಿಯ ಉಪಯೋಗನೂ ಇಲ್ಲ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಕೊಡಬೇಕು, ಅಥವಾ ಕೊಡದಲೇ ಬೇರೆ ಏನ್ ಮಾಡಬಹುದು ಅನ್ನೋದನ್ನ ಆಲೋಚನೆ ಮಾಡ್ಬೇಕಾಗತ್ತೆ. ಒಂದು ನೀರಿನ ದಾಹವನ್ನು ನಾನು ಹೇಳ್ದೆ, ಅದು ಒಂದು ಸರ್ವೇ ಸಾಧಾರಣವಾದಂತಹ ದೈಹಿಕ ಅವಶ್ಯಕತೆ. ಅದು ಅಲ್ಲಿ ಕೂಡ ಬೇರೆ ಬೇರೆ ರೀತಿಯ ಪ್ರಾಣಾಯಾಮಗಳನ್ನು ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಅದನ್ನ ತಗ್ಗಿಸಬಹುದು ಅಂತಾನು ಹೇಳ್ತೀವಿ ನಾವು. ಹಾಗಾದ್ರೆ ಬೇರೆ ದಾಹಗಳು ಬಂತು ಅಂತಾದ್ರೆ ಮನುಷ್ಯನಿಗೆ ಯಾತಿಕ್ಕೋಸ್ಕರ ಬರುತ್ತೆ ಈ ದಾಹ ಅಂತ ನಾವು ನೋಡಿದ್ರೆ, ನಾವು ಒಂದು ರೀತಿ ಮನಸ್ಸಿನ ಗುಲಾಮರಾಗಿ ಬಿಟ್ಟಿರ್ತೀವಿ. ಯಾವಾಗ ನಾವು ಮನಸ್ಸಿನ ಗುಲಾಮರಾಗಿರ್ತೀವೋ ಆಗ ಮನಸ್ಸು ನಮ್ಮನ್ನ ಹೇಗೆ ಹೇಗೋ ಆಡಿಸ್ತಾ ಇರುತ್ತೆ. ಆಗ ಕೂಡ ಈ ಒಂದು ದಾಹಗಳು ಬರುತ್ತೆ. ಮನಸ್ಸು ಅನ್ನೋದು ಏನು ಅಂತ ನೋಡ್ಲಿಕ್ಕೆ ಹೋದ್ರೆ ನಮ್ಮ ಪೂರ್ವ ಜನ್ಮಗಳ ಒಂದು ಕಲೆಕ್ಷನ್ ಆಫ್ ಥಾಟ್ಸ್ ಅಂತ ಹೇಳ್ಬೋದು. ಹಿಂದಿನ ಜನ್ಮದಿಂದ ಬಂದಿರತಕ್ಕಂಥ ಒಂದು ಕಾರ್ಮಿಕ್ ರೆಸಿಡ್ಯೂಸ್ ಅಂತ ಕೂಡ ಕರಿಬೋದು. ಹೀಗಾದಾಗ ನಾವು ಏನ್ ಮಾಡ್ಬೇಕು? ಹಾಗಾದ್ರೆ ಏನನ್ನ ಮಾಡಿದ್ರೆ ಈ ಒಂದು ದಾಹದಿಂದ ಹೊರಗೆ ಬರಬಹುದು, ಅಥವಾ ದಾಹದಲ್ಲೇ ಇದ್ರೆ ಏನಾಗತ್ತೆ ಅನ್ನೋದನ್ನ ನೋಡೋಣ. ನೋಡಿ, ಯಾವಾಗ ನಮ್ಮ ಮನಸ್ಸು ನಮ್ಮನ್ನ ಆಳ್ತಾ ಇರುತ್ತೋ, ಯಾವಾಗ ನಮ್ಮ ಮನಸ್ಸು ನಮ್ಮನ್ನ ಕಂಟ್ರೋಲ್ ಮಾಡ್ತಾ ಇರುತ್ತೋ, ಆವಾಗ ಅದು ಈ ಸಮಾಜಕ್ಕೆ ಏನು ಬೇಕೋ ಅದನ್ನ ಕೊಡ್ತಾ ಇರ್ತೀವಿ. ಅಥವಾ ನಾವು ಯಾವಾಗ್ಲೋ ಹಿಂದಿನ ಜನ್ಮಗಳಿಂದ ತಗೊಂಡು ಬಂದಂಥ ಯಾವುದೋ ಸಾಲಗಳನ್ನ ತೀರಿಸ್ತಾ ಇರ್ತೀವಿ.
ಒಂದು ರೀತಿಯ ಡೆಟ್ ಕ್ಲಿಯರೆನ್ಸ್ ಪ್ರೋಗ್ರಾಮ್ ಆಗ್ಬಿಟ್ಟಿರುತ್ತೆ. ಅದೇ ನಾವೇನಾದ್ರೂ ನಮ್ಮ ಒಂದು ಪ್ರಜ್ಞೆಯನ್ನ ಹೆಚ್ಚು ಮಾಡಿಕೊಂಡ್ರೆ, ನಾವು ಪ್ರಜ್ಞಾವಂತರಾದ್ರೆ, ಕಾನ್ಶಿಯಸ್ನೆಸ್ಸಿನ ಜೊತೆಗಿದ್ರೆ ಆಗ ನಾವು ಈ ದಾಹದಿಂದ ಹೊರಗೆ ಬರ್ಬೋದು ಅಂತ ಹೇಳ್ಬೋದು. ಮನಸ್ಸನ್ನ ಉಪಯೋಗಿಸ್ದಲೆ ಪ್ರಜ್ಞೆಯನ್ನ ಉಪಯೋಗಿಸ್ಕೊಳ್ಳೋದಕ್ಕೆ ಶುರು ಮಾಡಿದ್ರೆ ಆಗ ನಾವು ಈ ದಾಹಗಳಿಂದ ಹೊರಗೆ ಬರ್ಬೋದು. ಪ್ರಜ್ಞೆಯ ಜೊತೆ ಸಂಸಾರ ಮಾಡೋದು, ಮನಸ್ಸಿನ ಜೊತೆ ಸಂಸಾರ ಮಾಡೋದು ಅಂತ ಹೇಳ್ಬೋದು. ನೋಡಿ, ಮನಸ್ಸಿನ ಜೊತೆಗೆ ಸಂಸಾರ ಮಾಡ್ತಾ ಇದ್ರೆ ಅದು ಒಂದಿಲ್ಲ ಒಂದು ರೀತಿಯ ತೊಂದರೆಗಳನ್ನೇ ತಂದು ಕೊಡುತ್ತೆ ಹೊರತು ಯಾವುದೇ ರೀತಿಯ ಸಮಾಧಾನಗಳನ್ನ ಕೊಡೋದಿಲ್ಲ. ಹಾಗಾದ್ರೆ ಈ ಮನಸ್ಸು ಏನು ಹೇಳ್ತಾ ಇದೆ ಅನ್ನೋದನ್ನ ನಾವು ನೋಡಬಹುದಾ? ನಮ್ಮ ಮನಸ್ಸು ಯಾವ ಕಡೆಗೆ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದೆ ಅನ್ನೋದನ್ನ ನೋಡಬಹುದಾ ಅಂತಾದಾಗ ನೋಡಿ, ನಮ್ಮ ಜಾತಕಗಳು ಏನು ಹೇಳ್ತಾ ಇದೆಯೋ ಅದು ನಮ್ಮ ಮನಸ್ಸನ್ನೇ ಹೇಳ್ತಾ ಇರುತ್ತೆ. ಜಾತಕವನ್ನ ನೋಡೋದ್ರ ಮುಖಾಂತರ ನಾವು ನಮ್ಮ ಮನಸ್ಸು ಏನು ಹೇಳುತ್ತೆ ಅನ್ನೋದನ್ನ ಬಹಳಷ್ಟು ಮಟ್ಟಿಗೆ ಅರ್ಥ ಮಾಡ್ಕೊಳ್ಬಹುದು. ಆದ್ರೆ ನಮಗೆ ನಮ್ಮದು ಅಂತ ಒಂದು ಆಸೆ, ಒಂದು ಗುರಿ ಇವೆಲ್ಲ ಇದ್ದಾಗ ನಾವು ಕೇವಲ ಮನಸ್ಸಿನ ಜೊತೆಗಿದ್ರೆ ಸಾಕಾಗೋದಿಲ್ಲ. ಭಗವಂತ ನಮ್ಮನ್ನ ಒಂದು ರೀತಿಯ ಪ್ರೋಗ್ರಾಮ್ ಮಾಡಿ ಕಳ್ಸಿರ್ತಾನೆ, ಇದಿಷ್ಟನ್ನ ನೀನು ಅನುಭವಿಸು ಅಂತ. ಅದಕ್ಕಿನ್ನ ಹೆಚ್ಚಿನದ್ದನ್ನ ಅಥವಾ ಅದಕ್ಕೂ ಮೀರಿ ನಾವೇನನ್ನಾದ್ರೂ ಮಾಡ್ಬೇಕು ಅಂತಾದ್ರೆ ನಮ್ಮ ಪ್ರಜ್ಞೆಯಿಂದ ನಾವು ನಮ್ಮನ್ನ ನಾವು ರೀಪ್ರೋಗ್ರಾಮ್ ಮಾಡ್ಕೊಳ್ಬೇಕಾಗತ್ತೆ. ಯಾವಾಗ ನಾವು ರೀಪ್ರೋಗ್ರಾಮ್ ಮಾಡ್ಕೊಳ್ತೀವಿ, ನಮ್ಮ ಪ್ರಜ್ಞೆಯ ಅನುಸಾರವಾಗಿ ರೀಪ್ರೋಗ್ರಾಮ್ ಮಾಡ್ಕೊಳ್ತೀವಿ, ಆಗ ನಾವು ಜಾತಕವನ್ನು ಮೀರಿ ಹೋಗ್ಬೋದು. ಜಾತಕ ಅನ್ನೋದು ಏನು ಸಾಮಾನ್ಯ ಸ್ತರದಲ್ಲಿ ಏನು ನಡೆಯುತ್ತೆ ಅನ್ನೋದನ್ನ ಹೇಳಬಹುದು. ಆದ್ರೆ ನಾವು ಜಾತಕಕ್ಕಿಂತ ಮೀರಿ ಹೋಗ್ಬೇಕು ಅಂತಂದಾಗ ಪ್ರಜ್ಞೆಯನ್ನ ಹೆಚ್ಚು ಮಾಡಿಕೊಳ್ಬೇಕಾಗತ್ತೆ. ಈಗ ಕೆಲವು ಜಾತಕಗಳ ಮುಖಾಂತರ ನಾವು ನಮ್ಮ ಒಂದು ಜಾತಕ ಏನು ಹೇಳ್ತಾ ಇದೆ, ಯಾವ ರೀತಿಯ ಒಂದು ದಾಹಗಳಲ್ಲಿ ನಾವಿರ್ತೀವಿ ಅನ್ನೋದನ್ನ ನೋಡೋಣ. ಒಂದೊಂದೇ ಜಾತಕವನ್ನ ನೋಡ್ತಾ ಹೋಗೋಣ. ಇದು ನೋಡಿ, ಇದು ಒಂದು ಪುರುಷ ಜಾತಕ. ಇದರಲ್ಲಿ ನೀವು ನೋಡಬಹುದು ರವಿ, ಸೂರ್ಯನಿಗೆ ಗುರು ಮತ್ತು ಚಂದ್ರರ ಸಂಯೋಗ ಇದೆ. ಗುರು ಮತ್ತು ಚಂದ್ರರ ಸಂಯೋಗ ಇದ್ದಾಗ ಏನಾಗುತ್ತೆ, ಒಂದು ನಾವು ನೋಡ್ತಾ ಇರ್ತೀವಿ, 99 ರೂಪಾಯಿ ಇದೆ ಅಂದ್ರೆ ಇನ್ನು 1 ರೂಪಾಯಿ ಸಿಕ್ಬಿಟ್ರೆ ಇದು ರೌಂಡ್ ಫಿಗರ್ ಆಗತ್ತೆ ಅಂತ ಹೇಳಿ ಈ ಒಂದು ರೌಂಡ್ ಫಿಗರ್ ಮಾಡೋಣ ಅನ್ನೋ ಒಂದು ದಾಹ ಇವರಿಗಿರುತ್ತೆ. ಸ್ವಲ್ಪ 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 ಕೂಡಿಡೋದು. ಈಗ ನೋಡಿ, ರವಿ ಜೊತೆಗೆ ಶುಕ್ರ ಮತ್ತು ಗುರು ಇದ್ದಾನೆ.
ಈ ಒಂದು ಶುಕ್ರ ಗುರು ಒಂದು ಉಳಿತಾಯದ ದಾಹವನ್ನ ಕ್ರಿಯೇಟ್ ಮಾಡುತ್ತೆ. ಶುಕ್ರ ಬಂಡವಾಳ, ಚಂದ್ರ ಸುಖ. ಚಂದ್ರ ನೀವು ಮೇಲೆ ನೋಡಿದ್ವಿ, ಗುರು ಚಂದ್ರ ಇದ್ದಾಗ ಒಂದು ರೌಂಡ್ ಫಿಗರ್ ಮಾಡೋಣ ಅನ್ನೋದಿರುತ್ತೆ. ಅದೇ ರೀತಿ ಶುಕ್ರ ಗುರು ಇದ್ದಾಗ ಒಂದು ಉಳಿತಾಯದ ದಾಹ ಇರುತ್ತೆ. ಅದೇ ರೀತಿ ಶುಕ್ರ ಚಂದ್ರ ಇದ್ದಾಗ ನೋಡಿ ಸಾಲದ ದಾಹ ಇರುತ್ತೆ. ಚಂದ್ರ ಸುಖಕ್ಕೆ ಕಾರಕನಾಗಿರ್ತಾನೆ ಮತ್ತು ಶುಕ್ರ ಒಂದು ಸಾಲವನ್ನ ಮಾಡಿ ಸುಖವನ್ನ ಪಡೋಣ ಅನ್ನೋ ಒಂದು ಪರಿಪಾಠವನ್ನ ಇಟ್ಕೊಂಡಿರ್ತಾರೆ. ಮತ್ತೆ ಇಲ್ಲಿ ಇನ್ನೊಂದು ವಿಶೇಷವಾಗಿ ನೋಡ್ಬೇಕಾಗಿರೋದು ಏನು ಅಂದ್ರೆ, ಆದಾಯದ ಕಡೆ ಗಮನ ಇಲ್ದಲೇ ಇರೋದು ಇವರಿಗೆ ವಿಶೇಷವಾಗಿ ಕಾಣಿಸ್ತಾ ಇರುತ್ತೆ. ಅಹಂಕಾರ ಇರುತ್ತೆ, ಸೇವಾ ಮನೋಭಾವ ಇರೋದಿಲ್ಲ. ಹಾಗಾಗಿ ಒಂದು ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಳ್ತಾರೆ, ದಾಹದಲ್ಲಿ ಸಿಕ್ಕಿ ಹಾಕಿಕೊಳ್ತಾರೆ. ದಾಹಕ್ಕೆ ಕಾರಕ ರವಿ. ಸೂರ್ಯ ರಾಜ ಗ್ರಹವಾಗಿರ್ತಕ್ಕಂಥ ಸೂರ್ಯ ನೋಡಿ, ಯಾವಾಗ್ಲೂ ಇವನು ಒಂದು ದಾಹವನ್ನ ಸೃಷ್ಟಿ ಮಾಡ್ತಾನೆ ಅಂತ ಹೇಳ್ಬೋದು. ಹಾಗೆ ನೋಡಿದ್ರೆ ಗುರು ಮತ್ತು ಶುಕ್ರ ಜೊತೆಗಿರೋದು ಒಂದು ಅತಿಯಾದ ಬುದ್ಧಿವಂತಿಕೆಯನ್ನ ತೋರಿಸುತ್ತೆ, ಒಂದು ಬುದ್ಧಿವಂತಿಕೆಯನ್ನ ತೋರಿಸಿಕೊಳ್ಳೋ ದಾಹ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ರವಿ ಗುರು ಒಳ್ಳೆಯವರು ಅನ್ನಿಸ್ಕೊಳ್ಬೇಕು ಅನ್ನೋ ದಾಹ ಇರುತ್ತೆ. ರವಿ ಶುಕ್ರ ಇದ್ದಾಗ ಒಂದು ತೋರಿಕೆಯ ದಾಹ ಇರುತ್ತೆ. ಖರ್ಚು ಮಾಡ್ತಾ ಮಾಡ್ತಾ ಬೇರೆಯವರಿಗೆ ತೋರಿಸ್ಬೇಕು ಅನ್ನೋ ಒಂದು ಅಪೇಕ್ಷೆನಲ್ಲಿ ಇರ್ತಾರೆ. ಈ ವ್ಯಕ್ತಿ ಹೀಗೆ ಹೇಳ್ತಾ ಇದ್ದದ್ದುಂಟು, ಗ್ರ್ಯಾಂಡಿಯೋರ್ ಇರ್ಬೇಕು ಅಂತ, ನೀಡ್ ಫಾರ್ ಗ್ರ್ಯಾಂಡಿಯೋರ್ ಅಂತ ಹೇಳಿ ಇವನಿಗೊಂದು ಅಪೇಕ್ಷೆ ಇದ್ದದ್ದು ಕಂಡಿದೆ. ಇನ್ನು ರವಿ ಚಂದ್ರ ಊಟದ ದಾಹ ಇರುತ್ತೆ. ಇದು ಈ ಜಾತಕದ ವಿಚಾರಗಳು. ಮುಂದಿನ ಜಾತಕಕ್ಕೆ ಹೋಗೋಣ. ನೋಡಿ, ಈ ಜಾತಕದಲ್ಲಿ ಚಂದ್ರ ರಾಹು ಒಂದು ಖರ್ಚಿನ ದಾಹವನ್ನ ತೋರಿಸ್ತಾನೆ. ಖರ್ಚು ಮಾಡಬೇಕು, ಇನ್ನೊಂಚೂರು ಖರ್ಚು ಮಾಡಬೇಕು, ಇನ್ನೊಂಚೂರು ಖರ್ಚು ಮಾಡಬೇಕು, ತಮ್ಮ ಒಂದು ಆದಾಯಕ್ಕಿಂತಲೂ ಹೆಚ್ಚು ಖರ್ಚು ಮಾಡಬೇಕು ಅನ್ನೋದನ್ನ ಈ ಒಂದು ಚಂದ್ರ ಮತ್ತು ರಾಹು ತೋರಿಸ್ತಾರೆ. ಅದೇ ರೀತಿ ರವಿ ಮತ್ತು ಬುಧ ಇದ್ದಾಗ ಒಂದು ರೀತಿಯ ಮಾತಿನ ಮಲ್ಲ ಅಂತ ಹೇಳ್ಬೋದು. ಇದು ಒಂದು ಸ್ತ್ರೀ ಜಾತಕ, ಇವಳು ಕೂಡ ಅಲ್ಲ ಪುರುಷ ಜಾತಕ. ಇದು ಮಾತಿನ ಮಲ್ಲ, ತನಗೆಲ್ಲ ಗೊತ್ತು ಅನ್ನೋದನ್ನ ತೋರಿಸ್ಕೊಳ್ಳೋ ಕಡೆಗೆ ಇರ್ತಾರೆ. ತೋರ್ಪಡಿಕೆಯ ದಾಹ ಇರುತ್ತೆ, ಸತ್ಯ ಹೇಳ್ತಾರೆ, ಏನಿದೆಯೋ ಹಾಗೆ ಹೇಳ್ತಾರೆ. ಇಂಗ್ಲಿಷಲ್ಲಿ ಕಾಲಿಂಗ್ ಸ್ಪೇಡ್ ಎ ಸ್ಪೇಡ್ ಅಂತಾರಲ್ಲ, ಅದೇ ಒಂದು ಸಮಸ್ಯೆ ಆಗಿಬಿಡುತ್ತೆ. ಸಮಸ್ಯೆನ ಬ್ಯಾಲೆನ್ಸ್ ಮಾಡ್ಲಿಕ್ಕಾಗೋದಿಲ್ಲ.
ಹಾಗಾಗಿ ಏನಾಗುತ್ತೆ, ಈ ರೀತಿಯ ತೋರ್ಪಡಿಕೆಯಿಂದ ಇವರ ಒಂದು ಆಯುಸ್ಸು ಕೂಡ ಕಡಿಮೆ ಆಗಬಹುದು. ಗುಪ್ತ ಶತ್ರುಗಳು ಜಾಸ್ತಿ ಆಗ್ತಾರೆ. ಇವರಿಗೆ ಏನು ಸಲಹೆ ಕೊಡಬೇಕು ಅಂದ್ರೆ, ಸುಳ್ಳನ್ನ ಪ್ರೀತಿಸಪ್ಪ, ಸತ್ಯವನ್ನ ದ್ವೇಷಿಸು ಅಂತ ಹೇಳಿ ಹೇಳ್ಬೋದು. ಈ ಜಾತಕಿಗೆ ಸ್ನೇಹಿತರ ದಾಹ ಇರುತ್ತೆ, ಅತಿ ಹೆಚ್ಚು ಸ್ನೇಹಿತರು ಇರ್ಲಿ ಅನ್ನೋ ಅಪೇಕ್ಷೆ ಇರುತ್ತೆ. ಈ ಜಾತಕಿಯ ತಂದೆಗೆ ಹುಡುಗಿಯರನ್ನ ಕಂಡ್ರೆ ಆಕರ್ಷಣೆ ಇರುತ್ತೆ ಅಂತಾನೂ ಹೇಳ್ಬೋದು. ಈ ಒಂದು ವಿಚಾರವನ್ನ ನಾವು ಜಾತಕವನ್ನ ವಿಶ್ಲೇಷಣೆ ಮಾಡುವಾಗ ಪ್ರಸಂಗಕ್ಕೆ ಅನುಸಾರವಾಗಿ ಈ ವಿಚಾರಗಳನ್ನ ತಗೊಳ್ಬೇಕಾಗತ್ತೆ. ಆ ಹುಡುಗ ಸ್ವಲ್ಪ ನಾಜೂಕಾಗಿ ಇವನ್ನೆಲ್ಲ ಹ್ಯಾಂಡಲ್ ಮಾಡ್ಬೇಕಾಗತ್ತೆ. ಹಾಗೇನೆ ಮುಂದಿನ ಜಾತಕವನ್ನು ನೋಡೋಣ. ನೋಡಿ, ಇಲ್ಲಿ ಕೂಡ ರವಿ ಬುಧರ ಸಂಯೋಗ ಇದೆ. ಮಾತಿನ ಮಲ್ಲಿ ಅಂತ ಹೇಳಬಹುದು. ತೋಡ್ಪಡಿಕೆಯ ದಾಹ, ಸತ್ಯ ಹೇಳ್ತಾರೆ, ಅದೇ ಸಮಸ್ಯೆ ಆಗಿರುತ್ತೆ. ಸಮಸ್ಯೆ ಏನಾಗಿರುತ್ತೆ ಅಂತಂದ್ರೆ ಇವರಿಗೆ ಬ್ಯಾಲೆನ್ಸ್ ಮಾಡೋದಿಕ್ಕೆ ಬರೋದಿಲ್ಲ ಅಂತ ಹೇಳ್ಬಹುದು. ಸ್ನೇಹಿತರು ಬೇಕು, ಸ್ನೇಹಿತರ ಹಿಂದೆ ಹೋಗೋದು ಈ ಹುಡುಗಿಯಲ್ಲಿ ಚೆನ್ನಾಗಿ ಕಂಡಿದೆ ನಮ್ಗೆ. ಜಾತಕಿಯ ತಂದೆಗೆ ಹುಡುಗಿಯರನ್ನ ಕಂಡ್ರೆ ಆಕರ್ಷಣೆ ಅನ್ನೋದು ಕೂಡ ಈ ಒಂದು ಜಾತಕದ ಕಾರಕತ್ವಗಳನ್ನ ಹೇಳುತ್ತೆ. ನಾವು ಮುಂದಿನ ಜಾತಕವನ್ನ ನೋಡೋಣ. ಈ ಜಾತಕರಲ್ಲಿ ನೋಡಿ, ರವಿ ಶುಕ್ರ ಇದ್ದಾರೆ. ತೋರಿಕೆಯ ದಾಹ ಇರುತ್ತೆ, ವಿಪರೀತ ಖರ್ಚು, ಬೇರೆಯವರಿಗೆ ತೋರಿಸ್ಬೇಕು ಅಂತ ನಾವು ಸಾಮಾನ್ಯ ತರಹ ಹೇಳ್ಬೋದು. ಆದ್ರೆ ಈ ವ್ಯಕ್ತಿ, ನನಗೀತನ ಪರಿಚಯ ಇದೆ, ಈ ತರಹದ ಇದನ್ನ ಜಾಸ್ತಿಯಾಗಿ ಇವನು ರೂಢಿಸಿಕೊಂಡಿಲ್ಲ, ಬಹಳ ಮುಂಚೆನೆ ಈತ ಇದನ್ನ ಬದಲಾಯಿಸಿಕೊಂಡಿದ್ದಾನೆ ಅಂತ ಹೇಳ್ಬೋದು. ಇನ್ನು ರವಿ ಕುಜ ಇದೆ. ಜಾತಕಿಯ ಗಂಡನಿಗೆ ಹೆಸರು ಕೀರ್ತಿಯ ಲಾಭ ಇರುತ್ತೆ. ಅದು ಈ ಸ್ಪೆಸಿಫಿಕ್ ಕೇಸಲ್ಲಿ ಅಪ್ಲೈ ಆಗೋದಿಲ್ಲ, ಆದ್ರೆ ಜನರಿಕ್ಕಾಗಿ ಆ ರೀತಿ ಇರುತ್ತೆ ಅಂತ ಹೇಳ್ಬೋದು. ಮತ್ತು ಜಾತಕಿಗೆ ಎಲೆಕ್ಟ್ರಿಕಲ್ ಅಥವಾ ಮೆಕ್ಯಾನಿಕಲ್ ವಸ್ತುಗಳ ದಾಹ ಇರುತ್ತೆ ಅಂತ ಹೇಳ್ಬೋದು. ಜಾತಕಿಗೆ ತನ್ನ ಪರಾಕ್ರಮ ಮತ್ತು ಸಾಹಸದ ಬಗ್ಗೆ ದಾಹ ಇರುತ್ತೆ, ಹೇಳಿಕೊಳ್ಳೋ ದಾಹ ಇರುತ್ತೆ. ಜಾತಕಿಯ ತಮ್ಮನಿಗೆ ಹೆಸರು ಕೀರ್ತಿಯ ದಾಹ ಇರುತ್ತೆ ಅಂತೆಲ್ಲ ನಾವು ಈ ಒಂದು ಸಾಮಾನ್ಯ ತರ ಇದನ್ನ ಹೇಳಬಹುದು. ಇಷ್ಟು ಹೊತ್ತು ನಾನು ನಿಮ್ಗೆ ಈ ಒಂದು ದಾಹದ ಬಗ್ಗೆ ನಿಮ್ಮೊಟ್ಟಿಗೆ ನಾನು ನನ್ನ ಕೆಲವು ವಿಚಾರಗಳನ್ನ ವಿನಿಮಯ ಮಾಡಿಕೊಂಡಿದ್ದೇನೆ. ಇದಕ್ಕೆ ಸಹಕರಿಸಿದಂತಹ ಶಿವಂ ಗುರುಕುಲದ ಎಲ್ಲ ಪದಾಧಿಕಾರಿಗಳಿಗೂ ಗುರುಗಳಿಗೂ ನನ್ನ ನಮಸ್ಕಾರಗಳು. ನಮಸ್ಕಾರ.